Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಪ್ರೀತಿಯ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಷ್ಟು ದಿನಗಳ ಕಾಲ ನೀವು ನನ್ನ ಧ್ವನಿಯನ್ನು ಕೇಳ್ತಾ ಬಂದಿದ್ದೀರಾ. ಇದೇ ಮೊದಲನೇ ಬಾರಿಗೆ ಒಂದು ವಿಡಿಯೋನ ರೆಕಾರ್ಡ್ ಮಾಡಿಬಿಟ್ಟು ನಾನು ಪೋಸ್ಟ್ ಮಾಡ್ತಾ ಇದ್ದೇನೆ. ಕೆಲವು ದಿನಗಳಿಂದ ಅಂದ್ಕೊಳ್ತಾ ಇದ್ದೆ, ಏನಾದರೂ ಹೊಸದನ್ನು ಆರಂಭ ಮಾಡಬೇಕು ಈ ಚಾನಲ್ನಲ್ಲಿ, ಟ್ವೆಂಟಿ ಟ್ವೆಂಟಿ ಫೋರ್ ಬಂದಿದೆ ಅಂತ. ಆ್ಯಂಡ್ ಆಡಿಯೋಗಿಂತ ಜಾಸ್ತಿ ವಿಡಿಯೋ ಇಂಟ್ರಾಕ್ಟಿವ್ ಅಂತ ಅನಿಸುತ್ತೆ, ಎಂಗೇಜಿಂಗ್ ಅಂತ ಅನಿಸುತ್ತೆ. ಹಾಗಾಗಿ ಈ ಮೂಲಕವಾದರೂ ನೀವು ಒಂದು ಹೊಸ ವಚನವನ್ನು ಕೇಳ್ತೀರಾ ಅಥವಾ ವಚನಗಳು ಇನ್ನಷ್ಟು ಜನರಿಗೆ ರೀಚ್ ಆಗಬಹುದು ಅನ್ನುವಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಈ ಸೀರೀಸ್ನ ಆರಂಭ ಮಾಡ್ತಾ ಇದ್ದೇನೆ. ಹಾಗಾಗಿ ಪ್ರತಿ ಭಾನುವಾರ ನಿಮ್ಮ ಮುಂದೆ ಒಂದು ವಚನ ಹಾಗೂ ಅದರ ಅರ್ಥವನ್ನು ಇಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಇವೆಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ವಚನಗಳು ಅಂದರೆ ಏನು ಅಂತ, but still let me explain it in few lines, ಮೊದಲನೇ ಎಪಿಸೋಡ್ ಆಗಿರೋದ್ರಿಂದ. ಸೊ ವಚನ ಸಾಹಿತ್ಯ is a form of rhythmic writing in Kannada ಅಂತ ಹೇಳ್ಬೋದು. ಅಂದರೆ ಪದ್ಯವೂ ಅಲ್ಲದಂತಹ, ಗದ್ಯವೂ ಅಲ್ಲದಂತಹ ಮಂದ್ರ ಲಯಗಳ ಸಮ್ಮಿಶ್ರದಿಂದ ಕೂಡಿದಂತಹ ಸಾಹಿತ್ಯವೇ ವಚನ ಸಾಹಿತ್ಯ. ಇದಕ್ಕೆ ಭಾಷೆ, ಮಾತು, ಪ್ರತಿಜ್ಞೆ ಅನ್ನುವಂಥ ಅರ್ಥ ಕೂಡ ಬರುತ್ತೆ. ಗೆಳೆಯರೇ, ಶರಣ ಸಮೂಹವು ಈ ಜಗತ್ತಿಗೆ ಕೊಟ್ಟಂತಹ ಅದ್ಭುತ ಕೊಡುಗೆ ವಚನ ಸಾಹಿತ್ಯ ಅಂತ ಹೇಳಿದರೆ ತಪ್ಪಾಗಲಾರದು. ಕೆಲವೊಬ್ಬರಿಗೆ ತುಂಬ ತಪ್ಪು ಕಲ್ಪನೆ ಇರುತ್ತೆ, ವಚನಗಳು ಕೇವಲ ಲಿಂಗವಂತರಿಗೆ ಮಾತ್ರ ಅಂತ. ಆದರೆ ಅದು ತಪ್ಪು. ವಚನಗಳು ಕೇವಲ ಇಷ್ಟಲಿಂಗವಂತರಿಗೆ ಮಾತ್ರ ಅಲ್ಲ, ವಚನಗಳು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ವಚನಗಳು not just for Muslims or Christians, ಮನುಕುಲದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅಟ್ಲೀಸ್ಟ್ ಒಂದು ಬಾರಿಯಾದರೂ ವಚನವನ್ನು ಓದಬೇಕು, ಅದರ ಅರ್ಥವನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಆಶಿಸ್ತೇನೆ. ಅಷ್ಟು ಅರ್ಥಗರ್ಭಿತವಾದಂತಹ ಸಾರಾಂಶವು ನಮಗೆ ವಚನಗಳ ಮುಖಾಂತರವಾಗಿ ಸಿಗುತ್ತೆ. ನೀವು ಕೇಳ್ಬೋದು, ಈಗಿನ ಕಾಲದಲ್ಲಿ ವೈ it is necessary ಅಂತ. ಈ ನೆಟ್ಫ್ಲಿಕ್ಸ್ ಪ್ರೈಮ್ ಇರುವಂತಹ ಒಂದು ಟೈಮ್ನಲ್ಲಿ ಹಾಗೂ chat G P T, A I ಇರುವಂತಹ ಒಂದು ಟೈಮ್ನಲ್ಲಿ ಆ್ಯಂಡ್ ಯಾವುದೇ ಪ್ಲ್ಯಾಟ್ಫಾರ್ಮನ್ನು ಓಪನ್ ಮಾಡಿದರೂ ಕೆ ಜಿ ಕಟ್ಲೆ ಮೋಟಿವೇಶ್ನಲ್ ಸ್ಪೀಕರ್ಸ್ ನಮಗೆ ಸಿಗ್ತಾರೆ. ಈ ಒಂದು ಸಮಯದಲ್ಲಿ ವಚನಗಳನ್ನು ಬಂದು ಯಾರಾದರೂ ಓದು ಅಂತ ಅಂದರೆ, ಅದರ ಅರ್ಥವನ್ನು ತಿಳಿ ಅಂತ ಅಂದರೆ ಡೆಫಿನೆಟ್ಲಿ ನಿಮಗೆ ಪ್ರಶ್ನೆ ಬಂದೇ ಬರುತ್ತೆ, ಈಗ ಯಾಕೆ ಓದಬೇಕು, ಏನಿದ್ರು ನೆಸಸರಿ ಏನೀಗ ಅಂತ. ಹಾಗಾಗಿ let me point out few reasons for you. ಮೊದಲನೆಯದಾಗಿ ಸ್ಪಿರಿಚುವಲ್ ಎಲಿವೇಷನ್ಗೆ ವಚನ ಸಾಹಿತ್ಯವು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಎಲ್ಲರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಸ್ಪಿರಿಚುವಲ್ ಜರ್ನಿ ಇರುತ್ತೆ. ಕೆಲವೊಬ್ರು ಜಾಸ್ತಿ ಮೆಡಿಟೇಷನ್ನ ಮಾಡಬಹುದು, ಯೋಗವನ್ನು ಮಾಡಬಹುದು, ಅಥವಾ ಬೇರೆಯವರಿಗೆ ಹೆಲ್ಪ್ ಮಾಡೋದಾಗಿರ್ಬಹುದು, ಅಥವಾ ಟ್ರೆಕ್ಕಿಂಗಿಗೆ ಹೋಗ್ತಾರೆ, ಮೌಂಟೇನಿಯರಿಂಗ್ ಮಾಡ್ತಾರೆ. ಸೊ ಹಾಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ಅವರನ್ನು ಅವರು ಇನ್ವಾಲ್ವ್ ಮಾಡ್ಕೊಂಡಿರ್ತಾರೆ. ಸೊ ಫಾರ್ ಮೀ, ನನ್ನ ಸ್ಪಿರಿಚುವಲ್ ಜರ್ನಿಯಲ್ಲಿ ಸ್ಪೆಷಲಿ ವಚನ ಸಾಹಿತ್ಯವು ತುಂಬ ಹೆಲ್ಪ್ಫುಲ್ ಆಗಿದೆ. ನೀವು ಅನ್ಕೋಬೋದು, ಟ್ವೆಲ್ತ್ ಸೆಂಚುರಿನಲ್ಲಿ ವಚನಗಳನ್ನು ಬರೆದಿದ್ದಾರೆ ಶರಣರು, ಈಗ ಟ್ವೆಂಟಿ ಫಸ್ಟ್ ಸೆಂಚುರಿ, ಈಗ ಹೇಗೆ ಇದು ಅನ್ವಯ ಆಗುತ್ತೆ ಅಂತ.
ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದು, ಒಂದು ಬಾರಿ ಆದರೂ ಒಂದು ವಚನವನ್ನು ಓದಿ ಅರ್ಥವನ್ನು ತಿಳಿಯುವಂಥ ಪ್ರಯತ್ನ ಮಾಡಿ. ಎಲ್ಲ ಶರಣರು ಕೂಡ ಬೇರೆ ಬೇರೆ ವಿಷಯಗಳನ್ನು ಇಟ್ಕೊಂಡು ವಚನಗಳನ್ನು ಬರೆದಿದ್ದಾರೆ. ಆದರೆ ಸಮಗ್ರ ವಚನ ಸಾಹಿತ್ಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಇದು ಟ್ವೆಲ್ತ್ ಸೆಂಚುರಿ ಅಲ್ಲ, ಟ್ವೆಂಟಿ ಫಸ್ಟ್ ಸೆಂಚುರಿ ಅಲ್ಲ, ಇನ್ನೂ ನೂರು ವರ್ಷ ಹೋದರೂ ಕೂಡ ಅರ್ಥಗರ್ಭಿತವಾಗಿ ಇರುತ್ತೆ. ಈಗಿನ ಸಮಾಜಕ್ಕೆ ಅದು ಡೆಫಿನೆಟ್ಲಿ ಆಗಿ ಅನ್ವಯ ಆಗುತ್ತೆ. ಎರಡನೇದಾಗಿ ಭಾಷಾ ಕೌಶಲ್ಯ ಅಂತ ಹೇಳ್ಬೋದು. ಅಂದರೆ ಲ್ಯಾಂಗ್ವೇಜ್ ಸ್ಕಿಲ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಟ್ವೆಲ್ತ್ ಸೆಂಚುರಿಯಲ್ಲಿ ಈ ದೇವರು, ಧರ್ಮ, ದಾನ, ದೈವತ್ವ, ಆಧ್ಯಾತ್ಮಿಕತೆ ಇದೆಲ್ಲದೂ ಕೇವಲ ಒಂದು ವರ್ಗದ ಜನರಿಗೆ ಮಾತ್ರ ಸೀಮಿತ ಆಗ್ತಾ ಇರುತ್ತೆ. ಹಾಗೂ ಅವರ ಸಂವಹನ ಮಾಧ್ಯಮ ಏನಿದೆ ಅದು ಸಂಸ್ಕೃತ ಆಗಿರುತ್ತೆ. ಆಗ ಬಸವಾದಿ ಶರಣರು ವಚನಗಳನ್ನು ಜನಸಾಮಾನ್ಯರ ಭಾಷೆಯಾದಂತಹ ಕನ್ನಡದಲ್ಲಿ ಬರೆಯುವುದರ ಮೂಲಕ ಈ ವಚನ ಸಾಹಿತ್ಯವು ಈ ದೈವತ್ವ, ಆಧ್ಯಾತ್ಮಿಕತೆ ಇದೆಲ್ಲದನ್ನ ಕೂಡ ಜನಸಾಮಾನ್ಯರಿಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ಮೂಲವಾಗಿ ನಮಗೆ ವಚನವು, ವಚನ ಸಾಹಿತ್ಯವು ಕನ್ನಡ ಭಾಷೆಯಲ್ಲಿ ಸಿಗುತ್ತೆ. ಆದರೆ ಈಗಿನ ಕಾಲದಲ್ಲಿ ಅದು ಎಲ್ಲ ಒಂದು ಲ್ಯಾಂಗ್ವೇಜ್ನಲ್ಲೂ ಟ್ರಾನ್ಸ್ಲೇಟ್ ಆಗ್ತಾ ಇದೆ. ನಿಮಗೆ ಯಾವ ಭಾಷೆ ಕನ್ವೀನಿಯಂಟ್ ಅಂತ ಅನಿಸುತ್ತೋ, ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಬಂದರೆ ಅಥವಾ ಮರಾಠಿ, ಹಿಂದಿ, ಉರ್ದು, ತಮಿಳ್, ತೆಲುಗು, ನೀವು ಯಾವ ಭಾಷೆ ನಿಮಗೆ ಕನ್ವೀನಿಯಂಟ್ ಅಂತ ಅನಿಸುತ್ತೆ ಆ ಭಾಷೆಯ ಪುಸ್ತಕಗಳು ಕೂಡ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ನೀವು ಒಂದು ಬಾರಿ ಆ ಪುಸ್ತಕವನ್ನು ತೆಗೆದುಕೊಂಡು ಓದಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಥವಾ ನಿಮ್ಮ ಯಾರೋ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಕನ್ನಡ ಬರಲ್ಲ, ನಿಮಗೆ ಕನ್ನಡ ಬರುತ್ತೆ, ಸೊ ಅವ್ರಿಗೆ ಗಿಫ್ಟ್ ಮಾಡೋದಾಗಿರಬಹುದು ಈ ಬೇರೆ ಲ್ಯಾಂಗ್ವೇಜ್ನ ಒಂದು ವಚನ ಸಾಹಿತ್ಯದ ಪುಸ್ತಕಗಳು. ಸೊ ಈ ರೀತಿಯಾಗಿ ನೀವು ಅವೇರ್ನೆಸ್ನ ಕೂಡ ಸ್ಪ್ರೆಡ್ ಮಾಡ್ಬೋದು ಹಾಗೂ ಒಂದು ಹೊಸ ನಿಮ್ಮ ಭಾಷೆ ಕೂಡ ತುಂಬ ಇಂಪ್ರೂವ್ ಆಗುತ್ತೆ ಡೆಫಿನೆಟ್ಲಿ. ನನಗೆ ನಾನು ಯಾವಾಗಿಂದ ಈ ಚಾನಲ್ನ ಆರಂಭ ಮಾಡಿದ್ದೀನಿ, ನನ್ನ ಭಾಷೆ ಕೂಡ ತುಂಬ ಇಂಪ್ರೂವ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿಮ್ಮ ಭಾಷಾ ಕೌಶಲ್ಯಕ್ಕೂ ಕೂಡ ವಚನ ಸಾಹಿತ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇದಾಗಿ ಮಾರಲ್ ಗೈಡೆನ್ಸ್ ಕೂಡ ನಮಗೆ ವಚನ ಸಾಹಿತ್ಯದ ಮುಖಾಂತರ ಸಿಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ. ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೀನಿ, ಅವರು ಕೆಲವೊಂದು ವಿಷಯಗಳನ್ನು ಯಾಕೆ ಮಾಡ್ತಾ ಇದ್ವಿ, ಇದರ ಹಿಂದೆ ಏನು ಅರ್ಥ ಅಂತ ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನೇ ಮಾಡಲ್ಲ. ಅಯ್ಯೋ ನಮ್ಮಮ್ಮ ಹೇಳಿದ್ರು ಮಾಡು ಅಂತ ಹಂಗಾಗಿ ಮಾಡಿದೆ, ನಮಗೆಲ್ಲ ಗೊತ್ತಿಲ್ಲ. ನಮ್ಮ ಅಜ್ಜಿ ಹೇಳಿದ್ರು ಇದು ಓದು ಅಂತ ಓದಿದೆ, ಅದು ಯಾಕೆ ಗೊತ್ತಿಲ್ಲ. ಆ್ಯಂಡ್ ಯಾವುದೋ ಒಂದು ದಿನ ಸ್ಪೆಷಲ್ ಪೂಜೆ ಮಾಡಬೇಕು, ಉದ್ದ ಪೂಜೆ ಮಾಡಬೇಕು, ಕೆಲವೊಂದು ದಿನ ತುಂಬ ಚಿಕ್ಕ ಪೂಜೆ ಮಾಡಬೇಕು, ಸಾಕಂತ ಇವತ್ತಿಷ್ಟು ಮಾಡಿದರೆ ಅವತ್ತು ಉದ್ದ ಪೂಜೆ ಮಾಡಬೇಕಂತೆ. ಸೊ ಇದನ್ನೆಲ್ಲ ನೀವು ಮಾಡಬೇಡಿ ಅಂತ ಹೇಳ್ತಿಲ್ಲ, ಇದನ್ನೆಲ್ಲದನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಯಾವ ಆ್ಯಕ್ಟಿವಿಟಿಯನ್ನು ಮಾಡ್ತಿರೋ, ನೀವು ಯಾವುದನ್ನು ಮೂಲಭೂತವಾಗಿ ಒಪ್ಕೊಳ್ತಿರೋ ಅದನ್ನು ಯಾಕೆ ಅಂತ ನೀವು ಪ್ರಶ್ನೆ ಮಾಡಿಕೊಂಡು ಕೇಳಲೇಬೇಕು. ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನುವಂಥ ಒಂದು ಕಲ್ಪನೆ ಏನಿದೆ ಅದು ನಮಗೆ ಡೆಫಿನೆಟ್ಲಿ ಆಗಿ ಇರಬೇಕು. ಹಾಗಾಗಿ ವಚನ ಸಾಹಿತ್ಯವು ನಮಗೆ ಒಂದು ಮಾರಲ್ ಗೈಡೆನ್ಸ್ನ ಕೊಡುತ್ತೆ. ಯಾವುದು ತಪ್ಪು, ಯಾವುದು ಸರಿ, ಯಾವ ಕಾರ್ಯವನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವ ಜನರ ಜೊತೆ ಬರಿಬೇಕು, ಹೇಗೆ ಬರಿಬೇಕು ಅನ್ನುವಂಥ ಎಲ್ಲ ವಿಷಯಗಳು ಕೂಡ ನಮಗೆ ವಚನ ಸಾಹಿತ್ಯದ ಮುಖಾಂತರವಾಗಿ ಸಿಗುತ್ತೆ. ಹಾಗಾಗಿ ಮಾರಲ್ ಗೈಡೆನ್ಸ್ ಕೂಡ ಸಿಗುತ್ತೆ. ಹಾಗೂ ವಚನಗಳು ನಮಗೆ ಸೆಲ್ಫ್ ಎವಲ್ಯೂಷನ್ ಆಗೋಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ಆತ್ಮವಿಕಾಸ, ನಾವು ಪ್ರತಿನಿತ್ಯ ಬೆಟರ್ ಪರ್ಸನ್ ಆಗೋಕ್ಕೆ ಟ್ರೈ ಮಾಡ್ತಾ ಹೋಗಬೇಕು ಅಂತ ಹೇಳ್ತಾರೆ. ಸೊ ನಾವು ಚಿಕ್ಕ ಮಕ್ಕಳಿದ್ದಾಗ ಒಂಥರ ಬಿಹೇವ್ ಮಾಡ್ತೀವಿ, ಟೀನೇಜ್ ಇದ್ದಾಗ ಒಂಥರ ಬಿಹೇವ್ ಮಾಡ್ತೀವಿ, ಪ್ರೌಢಾವಸ್ಥೆಗೆ ಬಂದಾಗ ಒಂಥರ ಬಿಹೇವ್ ಮಾಡ್ತೀವಿ. And when you mature, when you working in some company, ಆವಾಗ ಬೇರೆ ಥರ ಬಿಹೇವ್ ಮಾಡ್ತೀವಿ. ಸೊ ನಮ್ಮ ಎಲ್ಲ ಜೀವನದಲ್ಲಿ ಕೂಡ ಎಲ್ಲ ಬೇರೆ ಬೇರೆ ಹಂತದಲ್ಲಿ ಕೂಡ ಬೇರೆ ರೀತಿಯಾಗಿ ರಿಯಾಕ್ಟ್ ಮಾಡ್ತೀವಿ. ಬೇರೆ ರೀತಿಯಾಗಿ ನಾವು ಒಂದು ವಿಷಯವನ್ನು ನೋಡೋದು ಆಗಿರ್ಬೋದು ಅಥವಾ ಒಂದು ವಿಷಯವನ್ನು ತಿಳಿದುವಂಥ ಪ್ರಯತ್ನ ಏನಿದೆ ಅದು ನಾವು ಬೇರೆ ಬೇರೆ ಹಂತದಲ್ಲಿ ಬೇರೆ ರೀತಿಯಾಗಿ ಮಾಡ್ತೇವೆ. ಹಾಗಾಗಿ ಈ ಎವಲ್ಯೂಷನ್ನ ಏನು ಜರ್ನಿ ಇದೆ ಅದಕ್ಕೆ ನಮಗೆ ವಚನ ಸಾಹಿತ್ಯ ಡೆಫಿನೆಟ್ಲಾಗಿ ಹೆಲ್ಪ್ಫುಲ್ ಮಾಡುತ್ತೆ. ಹಾಗೆ ಬದುಕಿನ ಬಗ್ಗೆ ಪ್ರೀತಿ ಇಡೋದಾಗಿರ್ಬೋದು. ತುಂಬ ಜನ ಹೇಳೋದನ್ನು ನಾನು ಕೇಳಿದ್ದೀನಿ, ಹೋಗ್ಬೇಕಲ್ಲ ಅಂತ ಕಾಲೇಜಿಗೆ ಹೋಗೋದು, ಹೋಗ್ಬೇಕಲ್ಲ ಅಂತ ಆಫೀಸ್ಗೆ ಹೋಗೋದು, ಅಯ್ಯೋ ತಿನ್ಬೇಕಲ್ಲ ಅಂತ ತಿನ್ನೋರು ಕೂಡ ಇದ್ದಾರೆ. ಹಾಗಾಗಿ ಮಾಡಬೇಕಲ್ಲ ಅಂತ ಯಾವ ವಿಷಯವನ್ನು ನಾವು ಮಾಡಬಾರ್ದು. ನಾವು ಏನು ಮಾಡ್ತೀವಿ, ಹೇಗಿರ್ತೀವಿ, ಹೇಗೆ ತಿಂತೀವಿ, ಏನು ಬಟ್ಟೆಯನ್ನು ಹಾಕ್ತೀವಿ, ಎಲ್ಲದರಲ್ಲೂ ಕೂಡ ಒಂದು ಖುಷಿ ಇರಬೇಕು, ಪ್ರೀತಿಯನ್ನು ಹುಟ್ಟಿಸ್ಕೋಬೇಕು ನಮ್ಮ ಬದುಕಿನ ಜೊತೆ. ಹಾಗೂ ಒಂದು ಸಮಾಜದಲ್ಲಿ ನಾವು ಹೇಗೆ ಆದರ್ಶವಾಗಿ ಬದುಕೋದು ಅಂತ ಇರ್ಬೋದು, ಆ ಒಂದು ವಿಚಾರವನ್ನು ಕೂಡ ವಚನ ಸಾಹಿತ್ಯವು ನಮಗೆ ಕಲಿಸ್ಕೊಡುತ್ತೆ. ಹಾಗಾಗಿ ಇನ್ನೂ ಹೇಳ್ತಾ ಹೋದರೆ ಸುಮಾರಷ್ಟಿದೆ. ವಚನ ಸಾಹಿತ್ಯವು ಒಂದು ಸಮಗ್ರವಾದ ಜೀವನವನ್ನು ಸಂತೃಪ್ತಿಯಿಂದ ನಾವು ಹೇಗೆ ಬದುಕಬಹುದು ಹಾಗೂ ಹೇಗೆ ನಾವು ಬೇರೆಯವರಿಗೆ ಮಾದರಿ ಕೂಡ ಆಗ್ಬೋದು ಈ ಜೀವನದಲ್ಲಿ ಅನ್ನುವಂಥ ಒಂದು ವಿಷಯವನ್ನು ವಚನ ಸಾಹಿತ್ಯವು ಬಹಳಷ್ಟು ಅರ್ಥಗರ್ಭಿತವಾಗಿ ತುಂಬಿಕೊಂಡಿದೆ ತನ್ನಲ್ಲಿ. ಎಷ್ಟು ಸಾಧ್ಯವೋ ಅಷ್ಟು ವಚನಗಳನ್ನು ನೀವು ಓದಿ ಅದರ ಅರ್ಥವನ್ನು ತಿಳಿಯುವಂಥ ಪ್ರಯತ್ನ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೂ ಇನ್ನೂ ಒಂದು ವಿಷಯ ನಾನು ನೋಟಿಸ್ ಮಾಡಿದಾಗೆ, ಬಹಳಷ್ಟು ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಿದ್ದೀನಿ, ಸ್ವಾಮೀಜಿಯವರ ಪ್ರವಚನಗಳನ್ನು ನಾನು ಕೇಳಿದ್ದೀನಿ, ಹಾಗೂ ಯಾರು ಬಸವಾದಿ ಭಕ್ತರಿದ್ದಾರೆ ಅವರ ವಚನಗಳನ್ನು ಕಲಿತಾ ಇದ್ದದನ್ನು ನಾನು ನೋಡಿದ್ದೀನಿ. ಆದರೆ ಅದೇ ಒಂದು ಇಪ್ಪತ್ತು ಐವತ್ತು ವಚನವನ್ನು ಕಲಿತಾರೆ. ಆ್ಯಂಡ್ ಅದನ್ನು ನಾನು ಗಮನಿಸಿದ್ದೇನೆ ಹೊರತು ಬೆರಳೆಣಿಕೆಯಷ್ಟು ಜನ ಮಾತ್ರ ಸಮಗ್ರ ವಚನ ಸಾಹಿತ್ಯ ಅಥವಾ ಇನ್ನಷ್ಟು ವಚನಗಳನ್ನು ತಿಳಿಯೋಣ ಕಲಿಯೋಣ ಅಂತ ಪ್ರಯತ್ನ ಮಾಡ್ತಾರೆ ಅಲ್ವಾ, ತುಂಬ ಬೆರಳೆಣಿಕೆಯಷ್ಟು ಜನ ಮಾತ್ರ. ಆ್ಯಂಡ್ ನೀವು ಇವತ್ತು ಪ್ರತಿದಿನ ಒಂದು ವಚನವನ್ನು ಕೇಳ್ತಾ ಹೋದರೆ, ಓದ್ತಾ ಹೋದರೆ ಅದು ನಿಮ್ಮ ಮಕ್ಕಳಿಗೂ ಕೂಡ ಬರುತ್ತೆ, ಅವರು ಕೂಡ ಅದನ್ನು ಅವರ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ. ವಚನಗಳು ಈಗಿನ ಕಾಲದಲ್ಲಿ ಸಿಗೋದೇನು ಕಷ್ಟ ಅಲ್ಲ, ನೀವು ಒಂದು ಗೂಗಲ್ನಲ್ಲಿ ಟೈಪ್ ಮಾಡಿದರೂ ಸಾಕು, ನಿಮ್ಮ ಹತ್ತಿರದ ಪುಸ್ತಕದ ಅಂಗಡಿಗೆ ಹೋದರೂ ಕೂಡ ಒಂದು ವಚನದ ಪುಸ್ತಕ ನಿಮಗೆ ಸಿಗುತ್ತೆ. ಆ್ಯಂಡ್ ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆಯಲ್ಲಿ ಸಿಗುತ್ತೆ. ಆದರೆ ಎಷ್ಟು ಜನ ನಾವು ಇದನ್ನು ಪ್ರಯತ್ನ ಮಾಡ್ತೀವಿ. ನಾನು ಎಷ್ಟೇ ವಚನಗಳನ್ನು ಈ ಚಾನಲ್ನಲ್ಲಿ ನಾನು ಪೋಸ್ಟ್ ಮಾಡ್ತಾ ಇರ್ಬೋದು, ಅದೆಲ್ಲದೂ ಕೂಡ ಆನ್ಲೈನಲ್ಲಿ ಲಭ್ಯ ಇದೆ, ಪುಸ್ತಕಗಳಲ್ಲಿ ಲಭ್ಯ ಇದೆ. ಆದರೆ ಎಷ್ಟು ಜನ ನೀವು ಅದನ್ನು ಕೇಳೋಕೆ ಪ್ರಯತ್ನ ಮಾಡಿದ್ದೀರಾ, ಓದೋಕ್ಕೆ ಪ್ರಯತ್ನ ಮಾಡಿದ್ದೀರಾ ಅಂತ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಆ್ಯಂಡ್ ಕೇವಲ ನೀವು ಓದೋದಲ್ಲ, ಕೇಳೋದಲ್ಲ, ಬಹಳಷ್ಟು ಜನರಿಗೆ ಇದನ್ನು ತಲುಪಿಸ್ಬೇಕು. ಆ್ಯಂಡ್ the problem is, ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ವಚನಗಳು ಅಂದರೆ ಏನು ಅಂತ, ಬಸವಣ್ಣನವರು ಯಾರು ಅಂತ. ನಾನು ಫಾರಿನರ್ಸಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಇದು, ಅಥವಾ ನಾರ್ತ್ ಇಂಡಿಯನ್ಸಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಅಥವಾ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯದ ಜನರ ಜೊತೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಇತ್ತೀಚಿನ ಒಂದು ವರ್ಷದಲ್ಲಿ ನಾನು ಗಮನಿಸಿದ ಹಾಗೆ ಕರ್ನಾಟಕದಲ್ಲಿಯೇ ಹುಟ್ಟಿ ಬೆಳೆದು ಓದಿ ಇರುವಂತಹ ವ್ಯಕ್ತಿಗಳಿಗೆ ವಚನಗಳು ಅಂದರೆ ಏನಂತ ಗೊತ್ತಿರಲ್ಲ.
ಬಸವಣ್ಣನವರು ಅಂತ ಅಂದರೆ ಯಾರಂತ ಗೊತ್ತಿರಲ್ಲ, ನನಗೆ ತುಂಬ ವಿಷಾದ ಅನಿಸುತ್ತೆ. ಹಾಗಾಗಿ ಕೇವಲ ನೀವು ಓದೋದಲ್ಲ ಈ ತತ್ವಗಳನ್ನು, ಕೇವಲ ನೀವು ತಿಳಿಯೋದಲ್ಲ, ನಿಮ್ಮ ಸುತ್ತಮುತ್ತ ಇರುವವರಿಗೂ ಕೂಡ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೂ ಕೂಡ ಇದರ ಬಗ್ಗೆ ನೀವು ಜಾಗೃತಿಯನ್ನು ಬೆಳೆಸಬೇಕು. ಆ್ಯಂಡ್ ಈ ಒಂದು ಸಮಯದಲ್ಲಿ ನಾನು ವಚನ ಮಹಾಪಿತರಾದಂತಹ ಫಗು ಹಳಕಟ್ಟಿಯವರನ್ನು ಕೂಡ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅವರ ಜೀವನ ಚರಿತ್ರೆಯನ್ನು ಒಮ್ಮೆ ನೀವು ಓದಿ ನೋಡಿ. ಬಹಳಷ್ಟು ಜೀವನ ಚರಿತ್ರೆಯನ್ನು ನಾವು ನೋಡಿದ್ದೀವಿ, ಬಹಳಷ್ಟು ಡಾಕ್ಯುಮೆಂಟ್ರಿಗಳನ್ನು ನಾವು ನೋಡ್ತೀವಿ, ಕೇಳ್ತೀವಿ. ಆದರೆ ವಚನಗಳ ಕಟ್ಟುಗಳಿಗೋಸ್ಕರ ತಮ್ಮ ಜೀವನವನ್ನು ತಾವು ಹೇಗೆ ಮುಡಿಪಾಗಿಟ್ರು, ಅವರ ಒಂದು ರಿಸಲ್ಟೇ ನಾವಿವತ್ತು ವಚನ ಸಾಹಿತ್ಯ ಓದ್ತಾ ಇರೋದು, ವಚನಗಳು ನಮ್ಮ ಕೈಗೆ ದೊರಕಿರೋದು. ಹಾಗಾಗಿ ಅವರು ಅವರ ಜೀವನದಲ್ಲಿ ಹೇಗೆ ಕಷ್ಟಪಟ್ಟರು, ಈ ವಚನಗಳ ಕಟ್ಟನ್ನು ಮನೆ ಮನೆಗೆ ಹೋಗಿ ಅವರ ಎಲ್ಲ ಜಾಬ್ ಆಗಿರ್ಬೋದು, ಅವರ ಎಲ್ಲ ಸ್ಯಾಲ್ರಿ, ಮನೆ ಮಠ ಎಲ್ಲವನ್ನ ಮಾರ್ಕೊಂಡು ವಚನಗಳನ್ನು ಅವರು ಹುಡುಕಿ ತೆಗೆದ್ರಂತೆ. ಅದಕ್ಕೋಸ್ಕರ ನಮಗೆ ಒಂದಿಷ್ಟು ಸಾವಿರ ವಚನಗಳು ಸಿಕ್ಕಿದೆ. ಹಾಗೂ ನಿಮಗೆ ಗೊತ್ತೇ ಇರ್ಬೋದು, ಕೋಟ್ಯಾಂತರ ವಚನಗಳನ್ನು ಶರಣ ಸಮೂಹವು ಬರೆದಿದೆ. ಆ್ಯಂಡ್ ನಮಗೆ ಕೋಟ್ಯಾಂತರ ವಚನ ಸಿಕ್ಕದಲ್ಲ, ಲಕ್ಷಾಂತರವೂ ಕೂಡ ಸಿಕ್ಕಿಲ್ಲ, ಕೇವಲ ಕೆಲವು ಸಾವಿರ ವಚನಗಳು ಮಾತ್ರ ಸಿಕ್ಕಿದೆ. ಆ್ಯಂಡ್ ನನ್ನ ಒಂದು ಏನು ನಾನು ಪಣ ತೊಟ್ಟಿದ್ದೆ ಅಂದರೆ, ಎಷ್ಟು ವಚನಗಳು ಸಿಕ್ಕಿದೆಯೋ ಎಲ್ಲ ವಚನಗಳನ್ನು ಒಂದು ಬಾರಿಯಾದರೂ ಓದಿ ಅದರ ಅರ್ಥವನ್ನು ನಾನು ತಿಳಿಬೇಕು ಅಂತ. ಆ್ಯಂಡ್ ನಾನು ಓದೋದ್ರ ಜೊತೆ ಅದನ್ನು ನಿಮ್ಮ ಮುಂದೆ ಕೂಡ ಇಡುವಂಥ ಒಂದು ಪ್ರಯತ್ನವನ್ನು ನಾನು ಇಷ್ಟ ದಿನಗಳಿಂದ ಮಾಡ್ತಾ ಬಂದಿದ್ದೀನಿ, ಮುಂದೆ ಕೂಡ ಮಾಡ್ತೇನೆ. ನಿಮಗೆ ಪ್ರತಿನಿತ್ಯ ಪುಸ್ತಕವನ್ನು ತೆಗೆದು ಓದೋಕ್ಕಾಗಲ್ಲ ಅಂತ ಅಂದರು, of course we all are busy ಅಲ್ವಾ, ಎಲ್ಲರೂ ಕೂಡ ಬ್ಯುಸಿ ಇರ್ತೀವಿ. ಆ್ಯಂಡ್ ಇದನ್ನೇ ಪ್ರತಿದಿನ ಕೇಳೋಕ್ಕಾಗಲ್ಲ ಅಂತ ಅಂದರು. ಅದಕ್ಕೋಸ್ಕರ ನನ್ನ ಚಾನಲ್ನಲ್ಲಿ ವಚನ ಸಾಹಿತ್ಯ ಏನಿದೆ ಅಂದರೆ ವಚನಗಳು ಮತ್ತು ಭಾವಾರ್ಥಗಳನ್ನು ನಾನು ಏನು ಪೋಸ್ಟ್ ಮಾಡ್ತೀನಿ ಅದನ್ನು ಕೇವಲ ಎರಡರಿಂದ ಒಂದು ಮೂರು ನಿಮಿಷ, ಮ್ಯಾಕ್ಸಿಮಮ್ ಫೈವ್ ಮಿನಿಟ್ಸ್ ಒಳಗೆ ನನ್ನ ವಚನ ಮತ್ತು ಭಾವಾರ್ಥ ಮುಗಿಯುತ್ತೆ. ವಚನ ವಾಹಿನಿ ಚಾನಲ್ ಮುಖಾಂತರವಾಗಿ ನಿಮ್ಮ ಯೂಟ್ಯೂಬ್ನಲ್ಲಿ, ನಿಮ್ಮ ಟೈಮ್ ಲೈನಲ್ಲಿ ಪ್ರತಿನಿತ್ಯ ಒಂದು ವಚನ ಡೆಫಿನೆಟ್ಲಿ ಆಗಿ ಬರುತ್ತೆ. ಆ ಒಂದು ಪ್ರಯತ್ನವನ್ನು ನಾನು ಕೇವಲ ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡ್ತಾ ಇಲ್ವಾ, ಅಥವಾ ಇನ್ನೊಂದು ವಿಷಯಕ್ಕೋಸ್ಕರ ಮಾಡ್ತಾ ಇಲ್ಲ. ಆ್ಯಂಡ್ ನಾನು ತಿಳಿಯೋದ್ರ ಜೊತೆಗೆ ನನ್ನ ಜೊತೆ ಒಂದು ನೂರು ಜನ ಇದನ್ನು ಕೇಳಿದರೂ ಕೂಡ ಅದೇ ನನಗೆ ತುಂಬ ಸಂತೋಷ, ಸಂತೃಪ್ತಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗೆ ಮಾತಾಡ್ತಾ ಹೋದರೆ ಬಹಳಷ್ಟು ವಿಷಯಗಳಿದೆ, ಆದರೆ ಇವತ್ತಿನ ಎಪಿಸೋಡಿನ ಒಂದು ವಚನ ಹಾಗೂ ಅರ್ಥವನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ಸೊ ಇವತ್ತು ನಾನು ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನವನ್ನು ಇಟ್ಕೊಂಡಿದ್ದೇನೆ. ಇದು ಆಯ್ದಕ್ಕಿ ಲಕ್ಕಮ್ಮನವರ ಎಷ್ಟು ವಚನಗಳು ಸಿಕ್ಕಿದೆ ಅದರಲ್ಲಿ ನನ್ನ ಫೇವ್ರೇಟ್ ವಚನ ಅಂತಲೇ ಹೇಳ್ಬೋದು. ಸೊ ವಚನವು ಹೀಗಿದೆ: ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವುಂಟೆ. ನೋಡಿ, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವುಂಟೆ. ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯಂಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗ ಉಳ್ಳ ನಕ್ಕ ಆರ ಹಂಗಿಲ್ಲ ಮಾರಯ್ಯ.
ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವುಂಟೆ, ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯಂಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗವುಳ್ಳ ನಕ್ಕ ಆರ ಹಂಗಿಲ್ಲ ಮಾರಯ್ಯ, ಆರ ಹಂಗಿಲ್ಲ ಮಾರಯ್ಯ. ನೋಡಿ, ಶರಣ ಸಿದ್ಧಾಂತವು ಬಹುದೊಡ್ಡದು. ಬಹಿರಂಗ ಆಡಂಬರಕ್ಕೆ ಶರಣರು ಯಾವತ್ತೂ ಕೂಡ ಒತ್ತನ್ನು ಕೊಟ್ಟಿಲ್ಲ. ಅಂಗಕ್ಕೆ ಬಡತನವಿದ್ದರೂ, ನಿಮ್ಮ ಹೊರಗೆ ಬಡತನವಿದ್ದರೂ ಕೂಡ ಮನಃಶುದ್ಧಿ, ನಿಮ್ಮ ಮನಸ್ಸು ಎಷ್ಟು ಪರಿಪಕ್ವವಾಗಿರಬೇಕು, ಎಷ್ಟು ಸತ್ಯತೆಯಿಂದ ಕೂಡಿರಬೇಕು ಅಂತ ಈ ವಚನದಲ್ಲಿ ಲಕ್ಕಮ್ಮನವರು ಹೇಳುವಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ ಅಂದರೆ ತೋರಿಕೆಯ ವೇಷಭೂಷಣವನ್ನ ಲಕ್ಕಮ್ಮನವರು ಇಲ್ಲಿ ಅಲ್ಲಗಳಿತಾ ಇದ್ದಾರೆ. ಅಂಗಕ್ಕೆ ಬಡತನ ಇದ್ರೂ ಪರವಾಗಿಲ್ಲ, ನಿಮ್ಮ ಮನಕ್ಕೆ ಬಡತನ ಉಂಟೆ ಇಲ್ಲ. ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಬೆಟ್ಟ ತುಂಬ ದೊಡ್ಡದು, ಗಟ್ಟಿ ಮುಟ್ಟಾದದ್ದು, ಆದರೆ ಉಳಿ ಬಂದ್ಬಿಟ್ಟು ತೀರಾ ಸಣ್ಣದು, ತೀರಾ ಚಿಕ್ಕದು. ಆದರೆ ಉಳಿ ಚಿಕ್ಕದಾಗಿದೆ ಅಂತ ದೊಡ್ಡದಾದಂತಹ ಬೆಟ್ಟ ಇದನ್ನು ನಾನು ಒಡೆಯಕ್ಕಾಗಲ್ಲ ಅಂತ ಹೇಳೋಕ್ ಸಾಧ್ಯನಾ? ಇಲ್ಲ ಅಲ್ವಾ? ಉಳಿ ಚಿಕ್ಕದಾಗಿರಬಹುದು, ಅದು ಹೆಚ್ಚು ಸಮಯವನ್ನು ತೆಗೆದುಕೋಬಹುದು, ಆದರೆ ಅಷ್ಟು ಚಿಕ್ಕದಾದಂಥ ಉಳಿಯಿಂದ ಎಷ್ಟೇ ಬೃಹದಾಕಾರವಾದ ಬೆಟ್ಟವನ್ನು ಕೂಡ ಅದು ತುಂಡರಿಸಬಲ್ಲದು, ಕತ್ತರಿಸಬಲ್ಲದು. ಹಾಗಾಗಿ ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಹಾಗೆ ಘನ ಶಿವ ಭಕ್ತರಿಗೆ ಬಡತನವಿಲ್ಲ ಅಂದರೆ ಮಹಾಶಿವ ಘನ ಭಕ್ತರ ಅಂಗಕ್ಕೆ ಬಡತನ ಇರಬಹುದು, ಆದರೆ ಅವರ ಮನಕ್ಕೆ ಬಡತನ ಇಲ್ಲ. ಸತ್ಯತೆಯಿಂದ ಕೂಡಿರುತ್ತೆ, ಪರಿಶುದ್ಧತೆಯಿಂದ ಕೂಡಿರುತ್ತೆ. ಘನ ಶಿವ ಭಕ್ತರಿಗೆ ಬಡತನವಿಲ್ಲ ಅಂದರೆ ಹಾಗೆ ಘನ ಶಿವ ಭಕ್ತರ ಅಂಗಕ್ಕೆ ಬಡತನವಿರ್ಬೋದು, ಆದರೆ ಅವರ ಮನಸ್ಸಿಗೆ ಬಡತನವಿಲ್ಲ. ಅವರ ಮನಸ್ಸು ಪರಿಶುದ್ಧವಾದದ್ದು. ಹಾಗೂ ಸತ್ಯಂಗೆ ದುಷ್ಕರ್ಮವಿಲ್ಲ ಅಂದರೆ ಅವರೊಳಗಿರುವಂಥ ಪರಿಶುದ್ಧವಾದ ಭಕ್ತಿಗೆ ಬಡತನವಿಲ್ಲ. ಹಾಗೂ ನಿಜವಾದ ಭಕ್ತರಿಗೆ ಯಾವುದು ಕಠಿಣವಾಗಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರು ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ಎನಗೆ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗ ಉಳ್ಳ ನಕ್ಕ ಆರ ಹಂಗಿಲ್ಲ ಮಾರಯ್ಯ. ಅಂದರೆ ಭಕ್ತರಿಗೆ ಬಡತನವಷ್ಟೇ ಅಲ್ಲ, ಯಾರ ಹಂಗು ಕೂಡ ಕಾಣೋದಿಲ್ಲ. ಶರಣರ ಈ ಸ್ವಭಾವವು ಶರಣರಿಗನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಬರಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಆಯ್ದಕ್ಕಿ ಲಕ್ಕಮ್ಮನವರು ಹೇಳ್ತಾ ಇದ್ದಾರೆ. ಅಂಗಕ್ಕೆ ಬಡತನವಿಲ್ಲದೆ ಮನಕ್ಕೆ ಬಡತನವುಂಟೆ, ಬಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿತ್ತರೆ ಒಡೆಯದೆ. ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯಂಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗ ಉಳ್ಳ ನಕ್ಕ ಆರ ಹಂಗಿಲ್ಲ ಮಾರಯ್ಯ.
ಲಕ್ಕಮ್ಮನವರು ಅಂಗಕ್ಕೆ ಬಡತನದ ಬಗ್ಗೆ ಇಲ್ಲಿ ಮಾತಾಡ್ತಾರೆ ವಚನದಲ್ಲಿ ಅಲ್ವಾ. ಹಾಗಾಗಿ ಶರಣರಾದವರು ಹೊರಗೆ ನೀವು ಹೇಗೆ ಕಾಣ್ತೀರಾ, ಎಷ್ಟು ಬಡತನ ಇದೆ, ಎಷ್ಟು ಶ್ರೀಮಂತಿಕೆ ಇದೆ, ಇದು ಮುಖ್ಯವಾಗಲ್ಲ. ಆದರೆ ನಿಮ್ಮ ಮನಸ್ಸು ಎಷ್ಟು ಪರಿಶುದ್ಧತೆಯಿಂದ ಕೂಡಿದೆ, ಎಷ್ಟು ಸತ್ಯತೆಯಿಂದ ಕೂಡಿದೆ ಅನ್ನೋದು ಮಾತ್ರ ಮ್ಯಾಟರ್ ಆಗುತ್ತೆ ಅನ್ನುವಂಥ ವಿಚಾರ ನಮಗೆ ಈ ವಚನದ ಮುಖಾಂತರ ನಮಗೆ ತಿಳಿದು ಬರುತ್ತೆ. ನೀವು ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಹೊರಗಡೆ ಇರುವಂತಹ ಸೌಂದರ್ಯಕ್ಕೆ ಜಾಸ್ತಿ ಮಹತ್ವವನ್ನು ಕೊಡ್ತೀರೋ ಅಥವಾ ಮನದ ಒಂದು ಸೌಂದರ್ಯಕ್ಕೆ ನೀವು ಮಹತ್ವವನ್ನು ಕೊಡ್ತೀರಾ ಅಂತ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಾರ ನಾನು ಮತ್ತೊಂದು ವಚನ ಹಾಗೂ ಅದರ ಭಾವಾರ್ಥದೊಡನೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ಪ್ರತಿನಿತ್ಯ ಬೇರೆ ಬೇರೆ ವಚನಗಳು ಈ ಚಾನೆಲ್ನ ಮುಖಾಂತರವಾಗಿ ಪ್ರಕಟಣೆ ಮಾಡ್ತಾನೆ ಇರ್ತೀನಿ. ಅದನ್ನು ಕೇಳಿ ಹಾಗೂ ಅರ್ಥವನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ, and thank you so much for watching this video till now. And ಇದೇ ಮೊದಲನೇ ಬಾರಿಗೆ ನಾನು ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಹಾಗಾಗಿ ಅಷ್ಟು ಕ್ಯಾಮ್ರಾ ಫ್ರೆಂಡ್ಲಿ ನಾನು ಇಲ್ಲ ಅಂತ ಭಾವಿಸ್ತೇನೆ. ಆದರೆ ಪ್ರತಿ ವೀಕ್ ನಾನು ಬೆಟರ್ ಆಗ್ತಾ ಹೋಗ್ತೇನೆ ಡೆಫಿನೆಟ್ಲಿ. ಆ್ಯಂಡ್ ನಿಮಗೆ ಯಾವುದಾದ್ರೂ ಒಂದು ವಚನ ಹಾಗೂ ಅದರ ಅರ್ಥವನ್ನು ತಿಳಿಯಬೇಕು ಅಂತ ಅನಿಸಿದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಬಹುದು. ಆ್ಯಂಡ್ ಆ ಒಂದು ವಚನ ಹಾಗೂ ಅರ್ಥವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, once again thank you so much for watching. See you on the next. Sharanu.